ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS fashion tech. Friends, ಇವತ್ತಿನ ವಿಡಿಯೋದಲ್ಲಿ ಬ್ಯಾಕ್ ನೆಕ್ ಡಿಸೈನ್ ಕಟ್ಟಿಂಗ್ ಮಾಡಿ ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಕ್ಲೋಸ್ ನೆಕ್ ಆಗಿರುತ್ತೆ, ಬೋಟ್ ನೆಕ್ಕು, ಮತ್ತು ಹಿಂದ್ಗಡೆ ಏನಿದೆ ಪಾಟಿ ಡಿಸೈನು ಬರುತ್ತೆ. ಈಗ ಟ್ರೆಂಡಿಂಗಲ್ಲಿ ನಡೀತಿರುವಂಥ ಒಂದು ಬೋಟ್ ನೆಕ್ ಡಿಸೈನು. ಸೊ ಇದನ್ನು ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟು ಸೆಂಟರ್ ಏನಿದೆ ಇದನ್ನು ನಾವು ಇಲ್ಲಿ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ನಾವು ಪಾಟ್ಲಿನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ನಾವೀಗ ಹೊಲಿಬೇಕು. ಸೊ ಅದಕ್ಕಿಂತ ಮುಂಚೆ ಇಲ್ಲಿ ಡೀಪು ಅಂದರೆ ಬೋಟ್ ನೆಕ್ಕಿಗೆ ನೀವು ಎಷ್ಟು ಡೀಪ್ ತೊಗೊತೀರಾ ಅಂತ ಮಾರ್ಕಿಂಗು ಮಾಡ್ಕೊಬೇಕು. ನಾನಿಲ್ಲಿ 3.5ವರೆಗೂ ತೊಗೊತಾ ಇದ್ದೀನಿ. ಸೊ ಈ ಒಂದು ಪಾಯಿಂಟನ್ನು ಬಿಟ್ಟು ಇಲ್ಲಿ 1 ಇಂಚು ಕೆಳಗಡೆಯಿಂದ ನಾವು ಪಾಟ್ಲಿನ ಹಚ್ಚಬೇಕು. ಸೊ ಈಗ ಇಲ್ಲಿಂದ ಒಂದೊಂದು ಅರ್ಧ ಅರ್ಧ ಮುಕ್ಕಾಲು ಇಂಚಿಗೆ ನೀವು ಪಾಟ್ಲಿನ ಹಚ್ಬೋದು. ಸೊ ಈ ಗ್ಯಾಪಲ್ಲಿ ನೀವು ಹೊಲಿಯೋದ್ರಿಂದ ಚೆನ್ನಾಗಿ ಕಾಣುತ್ತೆ. ಬೇಕು ಅಂದರೆ ಹತ್ತತ್ರನೂ ಇಡ್ಬೋದು, ಅರ್ಧ ಅರ್ಧ ಇಂಚಿಗೆ ಇಟ್ಟರು ಚೆನ್ನಾಗಿ ಕಾಣುತ್ತೆ. ಸೊ ನಾನು ನೋಡ್ತೀನಿ. ಸೊ ಇಲ್ಲಿವರೆಗೂ ನಾನು ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಲೆಕ್ಕ ಎಷ್ಟು ಬರುತ್ತೆ ನೋಡಿಕೊಂಡು ನೀವು ಪಾಟ್ಲಿನ ರೆಡಿ ಮಾಡ್ಕೋಬೇಕು. ನಾನೀಗ ಪಾಟ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾನು ಈ ಒಂದು ಬಟ್ಟೆಗೆ ಹಚ್ಕೊತಾ ಇದ್ದೀನಿ ಒಂದು ಭಾಗಕ್ಕೆ. ಸೊ ಈ ಕಡೆ ಸೈಡು ಮಾರ್ಕಿಂಗ್ ಮಾಡ್ಕೊಬೇಕು. ಸೊ ಈಗ ಇದು ರೆಡಿ ಇದೆ. ನಾನು ಪಾಟ್ಲಿನ ಹಚ್ಚುತ್ತೀನಿ. ಸೊ ಇದು ಪಾಟ್ಲಿ ಯಾವಾಗಲೂ ನಾವು ಈ ಕಡೆ ಸೈಡು ಇರಬೇಕು. ಆಮೇಲೆ ಹೊಲಿಗೆ ಅನ್ನೋದು ಇಲ್ಲೇನು ಕಟ್ಟಿದ್ದೀವಿ ದಾರ ಅಲ್ಲೇ ಬರಬೇಕು. ಸೊ ಕಾಲು ಇಂಚು ಅಥವಾ ಅರ್ಧ ಇಂಚು ಗ್ಯಾಪಲ್ಲಿ ಇಟ್ಟು ಹೊಲಿಬೇಕು. ನಾನೀಗ ಅರ್ಧ ಇಂಚು ಬಿಟ್ಟಿರೋದ್ರಿಂದ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿತೀನಿ, ಇಲ್ಲ ಕಾಲು ಇಂಚು ಗ್ಯಾಪಲ್ಲೇ ಹೊಲಿಬೋದು. ಸೊ ಒಂದೇ ಅಳತೆಯಲ್ಲಿ ಹೊಲಿತಾ ಹೋಗ್ಬೇಕಾಗತ್ತೆ. ಸೊ ಆ ಪಾಯಿಂಟ್ ಬರೋವರೆಗೂ ಸೂಜಿನ ತಗೊಂಬಂದು ಈ ಒಂದು ಪಾಟ್ಲಿನ ಇಲ್ಲಿ ಇಟ್ಬಿಟ್ಟು ಅದು ಕರೆಕ್ಟಾಗಿ ಹೊಲಿಗೆ ಏನು ಬಂದಿದೆ ಅಲ್ಲೇ ಹೊಲಿಬೇಕು. ಮತ್ತೆ ಪಾಯಿಂಟ್ ಬಂದ ತಕ್ಷಣ ನಿಲ್ಲಿಸ್ಬೇಕು. ನಿಲ್ಲಿಸಿ ಈ ಸೂಜಿ ಏನಿದೆ ಅದು ಹತ್ತ ಇಟ್ಬಿಟ್ಟು ಈ ರೀತಿ ಇಟ್ಕೊಂಡು ಹೊಲಿಬೇಕು.
ಸೊ ನೀವು ಪಾಟ್ಲಿನ ಫ್ರೀ ಇದ್ದಾಗ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಹೊಲಿಯೋದು. ನೋಡಿ, ಇದು ಏನಿದೆ ಇದನ್ನು ನಾವು ಸಮನಾಗಿ ಕಟ್ ಮಾಡ್ಕೋಬೇಕು. ಈಗ ಒಂದು ಬಟ್ಟೆ ಏನಿದೆ ಮೇನ್ ಕ್ಲಾತು ಅದೇ ಇದಕ್ಕೆ ಕಟ್ ಮಾಡ್ಕೋಬೇಕು. ಸೊ ಈಗ ಫಸ್ಟ್ ಏನು ಕಟ್ ಮಾಡ್ಕೊಂಡಿದ್ವಿ ಇದನ್ನು ನಾವು ನೀಟಾಗಿ ಜೋಡಿಸ್ಕೋಬೇಕು. ಸೀದಾ ಸೀದಾ ಇಟ್ಕೊಂಡು ಮತ್ತೆ ನಾವು ಫಸ್ಟ್ ಹೇಗಿತ್ತು ಅದೇ ರೀತಿ ಜಾಯಿಂಟ್ ಮಾಡ್ಕೋಬೇಕು. ಈಗ ಹೊಲಿಗೆ ಏನು ಬಂದಿದೆ ಅದ್ರ ಮೇಲೆ ನೀಟಾಗಿ ಹೊಲಿಗೆನ ಹಾಕೋಬೇಕು. ಸೊ ಈಗ ಇದು ರೆಡಿ ಇದೆ. ಈಗ ನಾವು ಮೇಲೆ ಏನಿದೆ ಇದು ಲೈನಿಂಗ್ನ ಫಸ್ಟು ಕಟ್ ಮಾಡ್ಕೋಬೇಕು. ಇದನ್ನು ನಾವೀಗ ಡೀಪ್ ಏನಿದೆ ಅದು ಕಟ್ ಮಾಡಿಕೊಂಡು ಆಮೇಲೆ ನಾವು ಅಟ್ಯಾಚ್ ಮಾಡಬೇಕು. ಸೊ ಇದು ಫ್ರಂಟ್ ಸೈಡ್ ಏನಿದೆ ಅದನ್ನು ಇಟ್ಟು ಮಾರ್ಕಿಂಗ್ನ ಮಾಡ್ಕೋಬೇಕು.
ಸೊ ಈಗ ನಿಮಗೆ ನೆಕ್ ವಿಡ್ತ್ ಅನ್ನೋದು ಸಿಕ್ತಲ್ವ? ಈ ಒಂದು ಗ್ಯಾಪಲ್ಲಿ ನಾವು ಇಲ್ಲೂ ಕೂಡ ಮಾರ್ಕ್ ಮಾಡ್ಕೋಬೇಕು. 4.5 ಇಂಚು ಬಂದಿದೆ. ಈಗ ಲೈನನ್ನು ನಾವು ಹಾಕ್ಕೊಂಡು ಬೋಟ್ ನೆಕ್ ಶೇಪ್ ಏನಿದೆ ಅದನ್ನು ಕಟ್ ಮಾಡ್ಕೋಬೇಕು. ನಾನೀಗ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಈ ಬಟ್ಟೆ ಏನಿದೆ ಇದನ್ನು ನಾವು ನೀಟಾಗಿ ಸೆಟ್ ಮಾಡ್ಕೋಬೇಕು. ಸೆಂಟರ್ ಏನಿದೆ ಇಲ್ಲೊಂದು ಮೇಲೆ ಬೇಕಿದ್ರೆ ಇನ್ನೊಂದು ಹೊಲಿಗೆನ ಹಾಕೊಬೋದು, ಹಾಕೊಂಡ್ರೆ ಒಳ್ಳೆಯದು. ಸೊ ಈಗ ಇದನ್ನು ನಾವು ಸೆಟ್ ಮಾಡ್ಕೋಬೇಕು ನೀಟಾಗಿ. ಮಧ್ಯ ಏನಿದೆ ಮಧ್ಯ ಬರೋ ರೀತಿ ನಾವು ಸೆಟ್ ಮಾಡ್ಕೋಬೇಕು. ಸೊ ಇದನ್ನು ನಾವು ತಿರುಗಿಸಿ ಹೊಲಿದ್ಬಿಟ್ರೆ ಕೆಳಗಡೆ ಎಮ್ಮಿಂಗ್ ಮಾಡೋದು ತಪ್ಪತ್ತೆ. ಹಾಗಾಗಿ ನಾನಿಲ್ಲಿ ತಿರುಗಿಸಿ ಹೊಲ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಒಂದ್ಸತಿ ಸೆಂಟರ್ ಏನಿದೆ ಈ ಸೆಂಟರ್ಗೆ ಈ ಸೆಂಟರ್ ಬರೋ ರೀತಿ ಇಟ್ಕೊಂಡು ಸೆಟ್ ಮಾಡ್ಕೊಬೇಕು. ಪಿನ್ ಮಾಡ್ಕೊಂಡ್ಬಿಟ್ಟು ನೀವು ಹೊಲಿದ್ರೆ ಕರೆಕ್ಟಾಗೆ ಬರುತ್ತೆ ಸೆಂಟರ್. ನಾನೀಗ ಪಿನ್ ಹಾಕೊಂಡ್ಬಿಡ್ತೀನಿ. ಈಗ ಅರ್ಧ ಇಂಚ್ ಗ್ಯಾಪಲ್ಲಿ ಹೊಲಿಗೆ ಅನ್ನೋದು ಹಾಕ್ತೀನಿ. ಸೊ ನಾವೀಗ ಕಿನಾರಿ ಸ್ಟಿಚಿಂಗ್ನ ಹಾಕೊತಾ ಇದ್ದೀವಿ.
ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಡಿಸೈನ್ ಅನ್ನೋದು ರೆಡಿಯಾಗಿದೆ. ಇದೆಲ್ಲ ಫ್ರಂಟು ಬ್ಯಾಕು ಸೈಡು ಎಲ್ಲ ಹೊಲ್ದಾದ್ಮೇಲೆ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಯಾರಿಗೆ ಈ ಡಿಸೈನ್ ಇಷ್ಟ ಆಯಿತು, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.